ರಾಜ್ಯಲ್ಲಿರುವ ಜಾನುವಾರುಗಳ ಸಂತೆ ಮೂಲಭೂತ ಸೌಲಭ್ಯಕ್ಕೆ ಆಗ್ರಹ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಗುರುವಾರದಂದು ನಡೆಯುತ್ತಿರುವ ದನಗಳ ಸಂತೆಗೆ ಸರಿಯಾದ ರೀತಿಯಲ್ಲಿ ಜನ ಮತ್ತು ಜಾನುವಾರುಗಳಿಗೆ ಮೂಲಭೂತ ಸೌಕರ್ಯಗಳಾದ ನೀರು ಮತ್ತು ರಸ್ತೆ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ವಿದ್ಯುತ್ ವ್ಯವಸ್ಥೆ ಇಲ್ಲದಿರುವುದರಿಂದ ಈ ದನಗಳ ಸಂಖ್ಯೆಯು ಸರ್ಕಾರದ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಸಂತೆಗೆ ಬರುವ ರೈತರು ತಮ್ಮ ಅಳಲನ್ನ ಮಾಧ್ಯಮದವರ ಮುಂದೆ ತೋಡಿಕೊಂಡಿದ್ದಾರೆ ಆದರೆ ಈ ಸಂತೆಗೆ ಇಪ್ಪತ್ತೇಳು ಎಕರೆ ಭೂಮಿ ಇದೆ ಸೌಕರ್ಯಗಳು ಇಲ್ಲದ ಕಾರಣ ಪಕ್ಕದ ತಾಲೂಕು ಸಿಂಧನೂರಿಗೆ ಹೋಗುತ್ತೇವೆ ಮತ್ತು ಪಕ್ಕದ ಗಿಣಿಗೇರ ಸಂತೆಗೆ ಹೋಗುತ್ತೇವೆ ಆದರೆ ನಮ್ಮ ಹತ್ತಿರದಲ್ಲಿರುವ ಅಂದಿನ ದೇಶ ಕ್ಯಾಂಪ್ ಇಂದಿನ ಶ್ರೀರಾಮನಗರದಲ್ಲಿರುವ ದನಗಳ ಸಂತೆಗೆ ರೈತರು ಬರುದಿರುವುದಕ್ಕೆ ಹಿಂದೇಟು ಹಾಕುತ್ತಾರೆ ಹಾಗಾಗಿ ಸರ್ಕಾರ ಶ್ರೀರಾಮನಗರದ ಸುತ್ತಲಿರುವ ರೈತ ಬಾಂಧವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ರೆ ಶ್ರೀರಾಮನಗರದ ಜಾನುವಾರುಗಳ ಸಂಖ್ಯೆ ಇನ್ನು ಎತ್ತರ ಮಟ್ಟಕ್ಕೆ ಬೆಳೆಯುತ್ತದೆ ಜೊತೆಗೆ ಈಗಾಗಲೇ ರೈತರಿಗೆ ಜಾನುವಾರುಗಳ ಸಾಕುವುದಕ್ಕಾಗಿ ಸರ್ಕಾರದಿಂದ ಯಾವುದೇ ಲೋನ್ ಪಡೆಯುವುದು ಕಷ್ಟಕರವಾಗಿದೆ ಇಂಥ ಸಂದರ್ಭದಲ್ಲಿ ಇಲ್ಲಿ ಹತ್ತಿರ ಇರುವ ಶ್ರೀರಾಮನಗರದ ಜಾನುವಾರುಗಳ ಸಂಖ್ಯೆಗೆ ಹೋಗಬೇಕೆಂದ್ರೆ ರೈತರಿಗೆ ಮತ್ತು ದನಗಳಿಗೆ ಸೌಲಭ್ಯಗಳಿಂದ ಮರೀಚಿಕೆಯಾಗಿದೆ ಹಾಗಾಗಿ ಸರ್ಕಾರ ಇತ್ತ ಗಮನ ಹರಿಸಿ ಅಭಿವೃದ್ಧಿ ಪಡಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹ ಮಾಡಿದ್ರು ಈ ಸಂದರ್ಭದಲ್ಲಿ ರೈತರಾದ ಬಟ್ಟಪ್ಪ ನಾಯ್ಕ ನರಸಪ್ಪ ನಾಯ್ಕ ರಾಮಪ್ಪ ಸೋಗಪ್ಪ ಮಾಂತೇಶ್ ರಮೇಶ್ ಹುಸೇನ್ ಸಾಬ್ ಹುಸೇನ್ ಬಾಷಾ ಕಾರಟ್ಕಿ ಸೇರಿದಂತೆ ಅನೇಕ ರೈತ ಮುಖಂಡರು ಇತ್ತು ಈ ಸಂದರ್ಭದಲ್ಲಿ ಎಪಿಎಂಸಿ ಮಾರಾಟ ಸಹಾಯಕರಾದ ಮಾರುತಿ ಅವರು ಮಾತನಾಡಿ ರೈತರು ಹೇಳುವುದು ಸರಿ ಇದೆ ಹಾಗಾಗಿ ಎಪಿಎಂಸಿ ದನಗಳ ಸಂತೆಗೆ ಸರ್ಕಾರ ಅಭಿವೃದ್ಧಿ ಪಡಿಸಿದ್ರೆ ರೈತರಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರು ಶೆಂತೆ ನಮಗೆ ಫುಲ್ಲು ಡೆವಲಪ್ಮೆಂಟ್ ಇತ್ತು ರೀ ಎಲ್ಲ ಇವಾಗ ಡೌನ್ ಆಗಿಬಿಡುತ್ತೆ ನಮಗೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಮೇವಿಂದು ನೀರಿಂದು ಸ್ವಲ್ಪ ಅನುಕೂಲ ಮಾಡಬೇಕು ಅನುಕೂಲ ಮಾಡಿ ಕೊಟ್ಟರೆ ಮುಂದೆ ಶೆಂತೆ ಬೆಳೀತಾ ಇತ್ತು ರೀ ಇಲ್ಲಾಂದ್ರೆ ಶೆಂತೆ ಎಲ್ಲ ಲಾಸ್ ಆಗಿ ಹೋಗೈತೆ ಸ್ವಲ್ಪ ದೊಡ್ಡವರಿಗೆ ಗಮನಕ್ಕೆ ತಂದು ಅವ್ರು ಬಂದು ಸ್ವಲ್ಪ ನಮ್ಮನ್ನು ನೋಡಿದ್ರೆ ಭಾರಿ ಒಳ್ಳೇದಾಗತ್ತೆ ಅಂತ ಹೇಳ್ತೀವಿ ಮಕ್ಕಳಿಂದ ಸ್ವಲ್ಪ ಗಮನಕ್ಕೆ ತಂದು ಸರ್ಕಾರ ಗಮನಕ್ಕೆ ತಂದ್ರೆ ಮುಂದೆ ಸಂತೆ ಬೆಳೆಸೋಕೆ ನಾವು ದಾರಿ ಮಾಡಿ ಕೊಡ್ಬೇಕಂತ ಹೇಳ್ತೀವಿ ನೋಡ್ರಿ ನಾವು ಹೇಳಿದ್ರೆ ಇವತ್ತಿಗೆ ಇಲ್ಲಿ ಇಪ್ಪತ್ತೇಳು ಸಣ್ಣದಿಂದ ನಡೀತೆ ಈ ಎಲ್ಲ ರೈತರದೆಲ್ಲ ಸವಲತ್ತು ಇಲ್ದಾಗ ನೋಡ್ಬಿಟ್ಟರು ಅಲ್ಲಿ ಅಷ್ಟು ಎಷ್ಟು ಹೋಗತ್ತಾರೆ ಇಲ್ಲಿಂದ ನಾವು ಹೋಗೋ ಬೇರೆ ಕಡೆಗೆ ಇಲ್ಲ ಎಲ್ಲ ಮಾಡಿದ ಜಾಗ ಸಾಕಷ್ಟು ಜಾಗ ಐತಿ ಎಲ್ಲ ಸಾಫ್ ಮಾಡಿ ಕೊಟ್ಟರೆ ಸವಲತ್ತು ಆಗುತ್ತೆ ಗೌರ್ಮೆಂಟಿಂದ ನಮಗೆ ಇಲ್ಲಿ ಮಾಡೋಕೆ ಅವ್ನು ಸವಲತ್ತು ಐತಿ ಎಲ್ಲ ಐತಿ ನೀರಿಲ್ಲ ಇಲ್ಲಿ ಸ್ವಲ್ಪ ಎಲ್ಲ ಮಾಡಿ ಕೊಟ್ಟರೆ ರೈತರೆಲ್ಲ ಎಲ್ಲ ಇದಾಗುತ್ತೆ ಎಲ್ಲ ರೈತರಲ್ಲಿ ಬಂದು ವ್ಯಾಪಾರ ನಡೀತೆ ಅನುಕೂಲ ಅದ ಅನುಕೂಲ ಸಲುವಾಗಿ ಇಲ್ಲಿ ಮಾತಾಡೋದು ಮಧ್ಯಾಹ್ನ ಎಲ್ಲ ಮೇವ ತಂದು ಹಾಕಿರ ಎಲ್ಲ ಸವಲತ್ತು ರೈತರಿಗೆ ಸ್ವಲ್ಪ ಸ್ವಲ್ಪ ಮಾಡ್ ಕೊಟ್ಟರೆ ಎಲ್ಲ ಒಳ್ಳೇದಾಗತ್ತೆಲ್ಲ ಇದಾಗತ್ತೆ ಸವಲತ್ತು ಮಾಡಿ ಕೊಟ್ರೆ ಇದಾಗತ್ತೆ ಸವಲತ್ತು ಅಂತ ಬೇಡ್ಕೊಂಡಾಗತ್ತೆ ರೈತರಿಗೆ ಅಷ್ಟು ಮತ್ತೆ ಗೋರ್ಮೆಂಟ್ ಗಳಿಗೆ ಗಣಾತಿ ಏಪ್ರಿಲ್ಸಲ್ಲಿ ಮಾರುಕಟ್ಟೆ ಸಹಾಯಕ ವ್ಯವಸ್ಥೆ ಸರ್ ನಾನು ಮ ಗುರುವಾರ ಪ್ರತಿ ಗುರುವಾರ ಸಂತೆ ಇರುತ್ತೆ ಅದೇ ರೀತಿಯಾಗಿ ಬರ್ತಾ ಈಗ ಸ್ವಲ್ಪ ದಿನ ಕರ್ನಾಟಕಕ್ಕಿಂತ ಮುಂಚೆ ಚೆನ್ನಾಗಿ ನಡೀತಿತ್ತು ಜಾನುವಾರು ಸಂತೆ ಈಗ ಸ್ವಲ್ಪ ಡೌನ್ ಆಗಿದೆ ಸರ್ ಇನ್ ಬಗ್ಗೆ ಸ್ವಲ್ಪ ರೈತರಿಗೆ ಅನುಕೂಲ ಆಗೋಕ್ಕಂಥ ಡೆವಲಪ್ಮೆಂಟ್ ಮಾಡೋದಿತ್ತು ಸರ್ ಮತ್ತು ವಾರ ಸಹಕಾರ ಮಾಡಬೇಕಂತ ಸುತ್ತಮುತ್ತಲ ಹಳ್ಳಿಯರು ಬರ್ತಾರೆ ಸರ್ ಈ ಕಡೆ ಜಾನುವಾರು ಸಂತೆಗೆ ಹಂಗಾಗಿ ಎಲ್ಲರಿಗೆ ಅನುಕೂಲ ಆಗುತ್ತೆ ಸರ್ ಎಲ್ಲ ಮಾಡಿದೆ ಸುಮಾರು ನೂರ ಐವತ್ತು ವರ್ಷ ಇತಿಹಾಸ ಅಂತ ಇದು ಜಾನುವಾರಿಸ್ ಅಂತೆ ಸರ್ ಇದು ನೆನೆಗುದಿ ಬಿದ್ದಿದೆ ಸರ್ ಈಗ ಈಗ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದರೆ ಎಲ್ಲರಿಗೆ ರೈತರಿಗೆ ಮತ್ತೆ ಎಲ್ಲರಿಗೆ ಅನುಕೂಲ ಆಗುತ್ತೆ ಜಾನುವಾರಂತೆ ಶ್ರೀರಾಮನಗರ ಆಸ್ತಿ ಸರ್ ಎಲ್ಲ ಅನುಕೂಲ ರೀತಿಯಿಂದ ಕುಡಿಯುವ ತಟ್ಟೆ ಮತ್ತು ಬೋರ್ವೆಲ್ ಹಾಕ್ಸೋದ ಮುಖಾಂತರ ಮತ್ತು ಮೇವಿನ ಪರಿತಿಯಿಲ್ಲ ತಾಲೂಕಿಗೆ ಗಂಗಾವತಿ ತಾಲೂಕು ಇಲ್ಲಿ ನಡೀತಕ್ಕಂಥ ಸಂತೆ ಈ ಬುಟ್ಟು ಈ ಬದ್ಲಿ ಊರಲ್ಲಿ ಅಂಥ ಸಂತೆ ಎಲ್ಲೆಲ್ಲಿ ಇದ್ದಿಲ್ಲ ಅಂತ ಸಂತೆ ಇವತ್ತು ಅಂದ್ರೆ ಇದೆಲ್ಲ ದನಗಳಿಗೆ ನಮ್ಮ ರೈತರಿಗೆ ಎಲ್ಲ ಅನುಕೂಲ ಕೊಡಲಾರ್ದ ವಿಚಾರದಲ್ಲಿ ಈಗ ಈಗ ನಿಂತ್ಕೊಂಡ ಇದನ್ನು ಮುಂದೆ ನಮಗೆ ಯಾವುದಕ್ಕೂ ಬಂದಿ ಬರಲಾರ್ದಂಗೆ ದನ ಆಗಲಿ ರೈತರಿಗೆ ಆಗಲಿ ವ್ಯವಸ್ಥೆ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೈಕೊಳ್ತೀವಿ ರಾಜ್ಯ ಕ್ರೀ ಸಚಿವರಾದಂಥ ಅವರಿಗೆ ಸಾಹರಿ ಇವರಿಗೆ ಈ ಸಂತೆ ಬಗ್ಗೆ ಒಂದು ಸ್ವಲ್ಪ ತಮ್ಮ ಗಮನ ಹರಿಸಿ ತಾವು ಯಾವ್ದಾರ ಒಂದು ಮಾಡಿ ಮಾಡಿರುವಂಥ ರೈತರಿಗೆ ಒಂದು ಅನುಕೂಲ ಮಾಡಿ ಕೊಟ್ಟರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಅವರಲ್ಲಿ ತಾವು ಬೆಳೀಕ